Neela cooking channel ಗೆ ಸುಸ್ವಾಗತ.
ಇವತ್ತು ತುಂಬ ಈಸಿಯಾಗಿ ಮಾಡುವಂತಹ ಕ್ಯಾರಟ್ ಹಲ್ವಾ ಯಾವ ರೀತಿ ಮಾಡೋದಂತ ನೋಡೋಣ. ಚಿಕ್ಕವರಿಂದ ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿನ್ನೋ ರೆಸಿಪಿ ಮತ್ತು ಹೆಲ್ತಿ ಕೂಡ ಅಂತಲೂ ಹೇಳ್ಬೋದು. ನಾನು ತೋರಿಸೋ ವಿಧಾನದಲ್ಲಿ ನೀವು ಕ್ಯಾರಟ್ ಹಲ್ವಾ ಮಾಡಿದ್ರೆ ಫಸ್ಟ್ ಟೈಮ್ ಮಾಡ್ತೀನಿ ಅಂದವ್ರಿಗೂ ಪರ್ಫೆಕ್ಟ್ ಟೇಸ್ಟ್ ಬರುತ್ತೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಇದ್ದರೆ ಸಾಕು, ತುಪ್ಪ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀವು ಹುರಿಬೋದು. ತುಪ್ಪ ಹಾಕಿದ್ರೆ ಅರೋಮ ಸ್ಮೆಲ್ಲು ಚೆನ್ನಾಗಿರುತ್ತೆ. ಆದ್ದರಿಂದ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ತುಪ್ಪ ಕರೆದಿದ ತಕ್ಷಣ ಒಂದು ನಾಲ್ಕೈದು ಕ್ಯಾರೆಟ್ನ ಚೆನ್ನಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ. ಆ ಕ್ಯಾರೆಟ್ನ ಈ ಕಡಾಯಿಗೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ನೀವು ಬೇಯಕ್ಕೆ ಬಿಡಬೇಕು. ಅವಾಗ ಏನಾಗುತ್ತೆ, ತುಪ್ಪ ಎಲ್ಲ ನೀಟಾಗಿ ಕ್ಯಾರೆಟ್ ಒಳಗಡೆ ಸೇರಿ ಅರೋಮ ಸ್ಮೆಲ್ ಸಮೇತನೂ ಕ್ಯಾರೆಟ್ ಕಲರ್ನು ಚೇಂಜ್ ಆಗುತ್ತೆ. ಇವಾಗ ಈ ಲೋಟದಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಎರಡು ಲೋಟ ನಾವು ಹಾಲು ಹಾಕ್ಕೊಬೇಕು. ಹಾಲಲ್ಲೇ ನಾವು ಕ್ಯಾರೆಟ್ನ ಬೇಯಿಸಬೇಕು. ಹಾಲಲ್ಲಿ ಬೇಯಿಸಿದ್ರೇ ಹಲ್ವ ಟೇಸ್ಟು ಬರೋದು, ಥಿಕ್ನೆಸ್ಸು ಬರೋದು. ಸೇಮ್ ನಾನು ತೋರಿಸೋ ಪ್ರೊಸೀಜರಲ್ಲೇ ಮಾಡಬೇಕು. ಕ್ಯಾರೆಟ್ ಹಲ್ವ ಮಾಡಬೇಕಾದ್ರೆ ಖಾರ ಮಾಡಿರೋ ತಪ್ಪಲೆಯಲ್ಲಿ ಆ ಥರ ತಪ್ಪಲೆಲ್ಲ ಯೂಸ್ ಮಾಡಬಾರ್ದು. ಕ್ಯಾರೆಟೆಲ್ಲ ಖಾರ ಥರ ಬಂದ್ಬಿಡುತ್ತೆ. ಒಂದು ನಾನ್ ಸ್ಟಿಕ್ ಇದ್ರೂ ಸರಿ, ಇಲ್ಲ ನೀವು ಖಾರ ಮಾಡದೇ ಇರೋದಂತಹ ಪಾತ್ರೆಯಲ್ಲಿ ನೀವು ಈ ಕ್ಯಾರೆಟ್ ಹಲ್ವನ ಮಾಡ್ಬೋದು. ಇಲ್ಲ ರೈಸ್ ಪಾತ್ರೆ, ಇಲ್ಲಾಂದರೆ ನೀವು ಈ ಥರ ಹಾಲು ಕಾಯಿಸೋ ಪಾತ್ರೆಯಲ್ಲೂ ನೀವು ಮಾಡ್ಬೋದು. ಇವಾಗ ಚೆನ್ನಾಗಿ ಒಂದು ಐದು ನಿಮಿಷ ಹಾಲಲ್ಲಿ ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಹಾಫ್ ಕಪ್ ಆಗೋಷ್ಟು ನಾನು ಶುಗರ್ ಹಾಕ್ಕೊತಾ ಇದ್ದೀನಿ. ನೆನಪಿರಲಿ, ಶುಗರ್ ಜಾಸ್ತಿ ಹಾಕಬೇಡಿ, ತಿನ್ನೋಕ್ಕಾಗಲ್ಲ. ನೋಡಿ, ಈ ಥರ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇವಾಗ ಕವರ್ ಮಾಡಿ ಒಂದು ಟೆನ್ ಮಿನಿಟ್ಸ್ ನಾವು ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡ್ತಾ ಇರಿ ಯಾವ ಥರ ಮಿಕ್ಸ್ ಆಗಿ ಬೆಂದಿದೆ ಅಂತ. ಇವಾಗ ಮಿಲ್ಕ್ ಮೇಡ್ ನಾವಿಲ್ಲಿ ಹಾಕ್ಕೊಬೇಕು. ನಿಮ್ಮ ಹತ್ರ ಮನೇಲಿ ಮಿಲ್ಕ್ ಮೇಡ್ ಇಲ್ಲ ಅಂದರೆ ಒಂದು ಹಾಫ್ ಲೀಟ್ರ್ ಹಾಲನ್ನ ಕೈ ಬಿಡದಿರೆ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಗಂಟ ಮರಳಿಸಿ ಥಿಕ್ನೆಸ್ಸಾಗಿ ಮಾಡಿ ಈ ಕ್ಯಾರೆಟ್ ಹಲ್ವಾದಲ್ಲಿ ನಾವು ಹಾಕ್ಕೊಬೋದು. ನೋಡ್ತಾ ಇದ್ದೀರಾ ಯಾವ ರೀತಿ ಥಿಕ್ನೆಸ್ಸಾಗಿ ಬಂದಿದೆ ಅಂತ. ಇವಾಗ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇವಾಗ ನಿಮ್ಗೆ ಬೇಕಾಗಿರೋ ನಟ್ಸ್, ಫ್ರೂಟ್ಸ್ಗಳನ್ನ, ಡ್ರೈ ಫ್ರೂಟ್ಸ್ಗಳನ್ನ ನೀವು ಇಲ್ಲಿ ಹಾಕ್ಕೊಬೋದು. ಹಾಕಿ ಥರ ನಿಧಾನಕ್ಕೆ ತಿರ್ಕೊಟ್ಟಾಗ ಕರೆಕ್ಟಾಗಿ ಕ್ಯಾರ ಕ್ಯಾರೆಟ್ ಹಲ್ವಾ ಥಿಕ್ನೆಸ್ಗೆ ಬಂದಿದೆ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನೋ ರೆಸಿಪಿ ಇದು. ಮಕ್ಳಿಗೆ ಬಾಕ್ಸಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ಸ್ನ್ಯಾಕ್ಸಾಗಿ ತಿಂತಾರೆ. ನೋಡಿ, ಸರ್ವ್ ಮಾಡ್ತಾ ಇರುವಾಗಲೇ ಯಾವ ಥರ ಥಿಕ್ನೆಸ್ಸಿಗೆ ಬಂದಿದೆ ಅಂತ. ಇನ್ನು ಆರಿದ ಮೇಲೂ ಚೆನ್ನಾಗಿರುತ್ತೆ. ಆ ಮಿಲ್ಕ್ ಮೇಡ್ ಹಾಕಿ ಮಾಡೋದ್ರಿಂದ ರೆಸಿಪಿ ತುಂಬಾ ಸುಲಭವಾಗಿ ಟೇಸ್ಟಾಗೂ ಕೂಡ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ.